ವಿದ್ಯಾರ್ಥಿಗಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಇವತ್ತು ಎರಡನೇ ತಂಡದವರು ಪ್ರತಿ ಶನಿವಾರ ಒಂದಿಷ್ಟು ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ತೀವಿ. ಹೋದ ವಾರ ಒಂದನೇ ತಂಡದವರು ಮಾಡಿದ್ರು. ತುಂಬಾ ಅದ್ಭುತವಾಗಿ ಅವರು ಕರ್ನಾಟಕದ ನಕ್ಷೆ ಮತ್ತು ಕರ್ನಾಟಕದ ಮಾಹಿತಿಯನ್ನು ತಿಳಿಸಿದ್ರು. ಅದು ಎಲ್ಲ ನಮಗೆ ತುಂಬಾ ಮುಖ್ಯವಾಗಿತ್ತು. ಅದೇ ರೀತಿ ಈ ಶನಿವಾರ ಎರಡನೇ ತಂಡದವರು ರಾಜಾರಾಮ್ ಮೋಹನ್ ರಾಯರ ಬಗ್ಗೆ ಒಂದಿಷ್ಟು ಮಾಹಿ ಕೊಡ್ ಮಾಹಿತಿ ಕೊಡ್ತಾರೆ. ದಯವಿಟ್ಟು ಕೇಳ್ರಿ. ಮತ್ತು ನೀವು ಮನೆಯಲ್ಲಿ ಹೋದ್ಮೇಲೆ ಅವ್ರ ಬಗ್ಗೆ ಓದಬೇಕು. ಆ ಈಗ ಅವ್ರು ತಮ್ಮ ಹೆಸರು ಹೇಳಿ ಮ್, ಶುರು ಮಾಡ್ತಾರೆ. ನಿಮ್ದು ಒಬ್ಬೊಬ್ಬರ ಹೆಸರು ಹೇಳಿ. ನಿನ್ನ ಹೆಸರು?
ಶ್ರಾವ್ಯ, ಭವಾನಿ, ಕಾವೇರಿ, ನಿಖಿತಾ.
ಸಂತೋಷ್.
ಅವಿನಾಶ್. ಏನ್ ಮಾಡಿದವ ಅದು? ಚಿತ್ರ ಇಳಿಸಿರಿ. ಈಗ ಆ ಚಿತ್ರದ ಜೊತೆಗೆ ಒಂದಿಷ್ಟು ಮಾಹಿತಿ ಕೊಡ್ತಾಳೆ. ಜೋರಾಗಿ ಓದಮ್ಮ, ಏನ್ ಬರ್ದಿದ್ದೆ ಅನ್ನೋದು ಜೋರಾಗಿ ಓದು.
ಆಧುನಿಕ ಕಾಲಘಟ್ಟದ ಭಾರತದಲ್ಲಿ ಸಾಮಾಜಿಕ ಜಾಗೃತಿ ಮೂಡಿಸಿದವರಲ್ಲಿ ರಾಜಾರಾಮಮೊಹನರಾಯ್ ಮೊದಲಿಗರು. ಇವರನ್ನು ಭಾರತದ ನವೋದಯದ ಪಿತಾಮಹ ಎಂದು ರವೀಂದ್ರನಾಥ್ ಠಾಗೂರ್ ಕರೆದಿದ್ದಾರೆ. ರಾಜಾರಾಮಮೊಹನರಾಯ್ ಆತ್ಮೀಯ ಸಭಾ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ನಂತರ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮಸಭಾವನ್ನು ಸ್ಥಾಪಿಸಿದರು. ಅದು ಮರುವರ್ಷ ಬ್ರಹ್ಮಸಮಾಜ ಎಂದು ನಾಮಕರಣಗೊಂಡಿತು. ಅಂದಿನ ಗವರ್ನರ್ ಜನರಲ್ ಆಗಿದ್ದ ವಿಲಿಯಂ ಬೆಂಟಿಂಕನ್ ಸತಿ ಪದ್ಧತಿಯ ಆಚರಣೆಯನ್ನು ಕಾನೂನು ಬಾಹಿರವೆಂದು ಘೋಷಿಸಿದರು. ಸಾಮಾನ್ಯ ಶಕ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ. ರಾಜಾರಾಮಮೊಹನರಾಯ್ ಇಂಗ್ಲಿಷ್ ಶಿಕ್ಷಣವನ್ನು ಪ್ರತಿಪಾದಿಸಿದರು. ಮೊದಲಿಗರಲ್ಲಿ ಒಬ್ಬರು. ತಮ್ಮ ಖರ್ಚಿನಲ್ಲಿ ಇಂಗ್ಲಿಷ್ ಶಾಲೆ ನಡೆಸುತ್ತಿದ್ದರು. ಧನ್ಯವಾದ.
ಬರ್ರಿ, ಜೋರಾಗಿ ಚಪ್ಪಾಳೆ ಬರ್ಲಿ. ಏನು ಅದು ಕಟ್ ಮಾಡು.